ಹಲೋ ಎವ್ರಿವನ್, ಐವತ್ತನೇ ಪ್ರಶ್ನೆಯನ್ನ ನೋಡೋಣ. ಐದು ಮಿಲಿ ಸೋಡಿಯಂ ಸಲ್ಫೇಟ್ ದ್ರಾವಣದ ದ್ರಾವಣಕ್ಕೆ ಅದೇ ಪ್ರಮಾಣದ ಬೇರಿಯಂ ಕ್ಲೋರೈಡ್ ಅನ್ನು ಸೇರಿಸಿದರೆ ಅಲ್ಲಿ ರೂಪುಗೊಳ್ತಾ ಇರುವಂತಹ ಬಿಳಿ ಪ್ರಕ್ಷೇಪವನ್ನ ಹೆಸರಿಸಿ ಅಂತ ಹೇಳಿದ್ದಾರೆ. ಹಾಗೆ ಬಿಳಿ ಅವಕ್ಷೇಪದ ರಚನೆಗೆ ಕಾರಣವಾದ ಅಯಾನುಗಳು, ಅವಕ್ಷೇಪ ಅಂದ್ರೇನು? ಪ್ರಕ್ಷೇಪಣೆ, ಆಯ್ತಾ? ರಾಸಾಯನಿಕ ಕ್ರಿಯೆಯ ವಿಧವನ್ನ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಮೂರು ಪ್ರಶ್ನೆ ಇದೆ ಇಲ್ಲಿ. ಮೊದಲಿಗೆ ಸೋಡಿಯಂ ಸಲ್ಫೇಟ್ ಮತ್ತೆ ಬೇರಿಯಂ ಕ್ಲೋರೈಡ್. ಇಲ್ಲಿ ಕೆಳಗಡೆ ನೀವು ಕ್ರಿಯೆಯನ್ನ ನೋಡ್ತಾ ಇರಬಹುದು. ಇದು ಇಲ್ಲಿ ಉಂಟಾಗ್ತಾ ಇರುವಂತಹ ಕ್ರಿಯೆ. ಸೋಡಿಯಂ ಸಲ್ಫೇಟ್ ಮತ್ತೆ ಬೇರಿಯಂ ಕ್ಲೋರೈಡ್ ಎರಡು ಪರಸ್ಪರ ವರ್ತಿಸಿ ನಮ್ಗೆ ಬೇರಿಯಂ ಸಲ್ಫೇಟ್ ಉಂಟಾಗ್ತಾ ಇದೆ. ಈ ಬೇರಿಯಂ ಸಲ್ಫೇಟ್ ಏನಿರುತ್ತೆ, ಇದು ಬಿಳಿ ಪ್ರಕ್ಷೇಪ ಅಥವಾ ಅವಕ್ಷೇಪ. ಇದೇನೇ ಏನಾಗಿರತ್ತೆ? ಬಿಳಿಯ ಪ್ರಕ್ಷೇಪ ಆಗಿರತ್ತೆ, ಆಯ್ತಾ? ಸೊ ಬಿಳಿ ಪ್ರಕ್ಷೇಪದ ಹೆಸರು ಬೇರಿಯಂ ಸಲ್ಫೇಟ್. ಬೇರಿಯಂ ಸಲ್ಫೇಟ್ ಇದು ಬಿಳಿ ಪ್ರಕ್ಷೇಪ ಆಗಿರತ್ತೆ. ನೆಕ್ಸ್ಟ್ ಬಿಳಿ ಪ್ರಕ್ಷೇಪದ ರಚನೆಗೆ ಕಾರಣವಾದ ಅಯಾನುಗಳು. ಕಾರಣವಾದ ಅಯಾನುಗಳು ಯಾವ್ದಾಗಿರತ್ತೆ ಮಕ್ಕಳೇ? ಒಂದು ಬೇರಿಯಂ ಅಯಾನು ಕಾರಣ ಆಗಿರತ್ತೆ, ಇನ್ನೊಂದು ಸಲ್ಫೇಟ್ ಅಯಾನುಗಳು ಕಾರಣ ಆಗಿರತ್ತೆ. ಇದೆರಡು ಪರಸ್ಪರ ಬಂಧವನ್ನ ಉಂಟು ಮಾಡಿ ನಮಗೆ ಬೇರಿಯಂ ಸಲ್ಫೇಟ್ ಉಂಟಾಗ್ತಾ ಇರತ್ತೆ. ಇಲ್ಲಿ ಸೋಡಿಯಂ ಅಯಾನು ಮತ್ತೆ ಸಲ್ಫೇಟ್ ಅಯಾನು ಉಂಟಾಗತ್ತೆ. ಇದೆರಡು ಬಂಧವನ್ನ ಸಪರೇಟ್ ಮಾಡ್ಕೊಂಡ್ರೆ, ಹಾಗೆ ಇಲ್ಲಿ ಬೇರಿಯಂ ಅಯಾನು ಮತ್ತೆ ಕ್ಲೋರೈಡ್ ಅಯಾನುಗಳು ಉಂಟಾಗತ್ತೆ. ಇದೆರಡು ಪರಸ್ಪರ ಅಯಾನುಗಳ ವಿನಿಮಯ ಮಾಡಿಕೊಂಡು ನಮ್ಗೆ ಇಲ್ಲಿ B A S O four ಮತ್ತೆ ಎನ್ ಎ ಸಿ ಎಲ್ ಉತ್ಪನ್ನಗಳು ಸಿಗ್ತಾ ಇರತ್ತೆ ಅಯಾನುಗಳ ವಿನಿಮಯದಿಂದ. ಹಾಗಿದ್ಮೇಲೆ ಇದು ಯಾವ ರೀತಿಯ ಕ್ರಿಯೆ ಆಯ್ತು? ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿರತ್ತೆ. ಹಾಗಾಗಿ ಮೂರನೇ ಪ್ರಶ್ನೆಗೆ ಉತ್ತರ ರಾಸಾಯನಿಕ ಕ್ರಿಯೆಯ ವಿಧ ಅಂತ ಕೇಳಿದಾರಲ್ವಾ, ಇದಕ್ಕೆ ಉತ್ತರ ಯಾವ್ದಾಗಿರತ್ತೆ? ದ್ವಿಸ್ಥಾನ ಪಲ್ಲಟ ಕ್ರಿಯೆ.